ಯಾವುದೂ ಕೂಡ ವ್ಯರ್ಥ ಅಲ್ಲ ಅನ್ನೋದನ್ನು ತಿಳ್ಕೋಬೇಕು. ನಾವು ಕಾಡಿಗೆ ಹೋಗ್ಬೇಕು. ಕಣ್ ಮಣ್ಣಿನೊಳಗಿರ್ತಕ್ಕಂಥ ಸೂಕ್ಷ್ಮಾಣುಗಳು ಅದನ್ನು ತಿಂದು ಬದುಕು ಪ್ರಾಕೃತಿಕ ಸಮತೋಲನ ಕಾಪಾಡಿಕೊಳ್ಳೋಕೆ ಅವಕಾಶ ಆಗುತ್ತೆ.
ಹೌದು.
ಆಮೇಲೆ ಪ್ರಾಕೃತಿಕ ಸಮತೋಲನ ಕಾಪಾಡಿಕೊಂಡ್ವಿ ಅಂದ್ರೆ ಬೆಟ್ಟ ಗುಡ್ಡಗಳು ಉಳಿತವೆ. ಬೆಟ್ಟ ಗುಡ್ಡಗಳು ಉಳಿದು ಅಂತ ಹೇಳಿದ್ರೆ ಮಳೆ ನೀರು ಅದ್ರೊಳಗೆ ಇಂಗುತ್ತೆ. ಮಳೆ ನೀರು ಇಂಗ್ತು ಅಂತ ಹೇಳಿದ್ರೆ ಮಳೆಗಾಲ ಕಳೆದ ನಂತರದಲ್ಲಿ ಬೆಟ್ಟದ ಬುಡದಲ್ಲಿ ಇರ್ತಕ್ಕಂಥ ಬಂಡೆ ಮೇಲಿಂದ ಸಣ್ಣದಾಗಿ ತೊರೆ ಹರ್ಕೊಂಡು ಬರುತ್ತೆ. ವಾಸ್ತವ ಹುಲಿ ಕ್ರೂರ ಪ್ರಾಣಿ ಅಲ್ಲ, ಅದ್ರದ್ದು ಅದ್ರದ್ದು ಈ ಪ್ರಾಕೃತಿಕವಾದ ಸಂರಚನೆ ಹಂಗೈತದ. ನಾವು ತೊಂದರೆ ಕೊಟ್ಟರೆ ನಮಗೆ ತೊಂದರೆ ಕೊಡ್ತದೆ ಅಷ್ಟೇ. ಅದು ವಾಸ್ತವ ಹುಲಿ ಕ್ರೂರ ಪ್ರಾಣಿ ಅಲ್ಲ, ಅದ್ರದ್ದು ಈ ಪ್ರಾಕೃತಿಕವಾದ ಸಂರಚನೆ ಹಂಗೈತದ. ನಾವು ತೊಂದರೆ ಕೊಟ್ಟರೆ ನಮಗೆ ತೊಂದರೆ ಕೊಡ್ತದೆ ಅಷ್ಟೇ ಅದು.
ಸೊ ನಾವೀಗ ನಮ್ಮ talk with R B segment ಅಲ್ಲಿ ಇವತ್ತು ಪರಮ ಪೂಜ್ಯರ ಒಂದು ವಿಶೇಷ ಸಂದರ್ಶನದ ಈ ಒಂದು ಸಂಚಿಕೆಯಲ್ಲಿ ಬಸವತತ್ವ ಪೀಠ ಚಿಕ್ಕಮಗಳೂರಿನ ಸಂಸ್ಥಾಪಕರು ಮತ್ತೆ ಅಲ್ಲಿನ ಆವರಣದಲ್ಲಿರುವಂತಹ ಪರಮ ಪೂಜ್ಯ ಶ್ರೀ ಜಯಚಂದ್ರಶೇಖರ ಸ್ವಾಮೀಜಿಯವರ ಸಮಾಧಿ ಮುಂದೆ ಇದ್ದೀವಿ. ಸೊ ಬುದ್ಧಿ, ಬಸವತತ್ವ ಪೀಠಕ್ಕೆ ಮತ್ತು ಜಯಚಂದ್ರ ಸ್ವಾಮೀಜಿ ಜಯಚಂದ್ರಶೇಖರ ಸ್ವಾಮೀಜಿ ಅವ್ರಿಗೆ ವಿಶೇಷವಾದ, ಯಾಕೆಂದ್ರೆ ಇಲ್ಲಿ ಎ- ಎಷ್ಟೋ ಶರಣರು ಬಂದಾಗ ಅವ್ರು ಉಲ್ಲೇಖ ಮಾಡ್ದಲೇ ಹೋಗಲ್ಲ. ಈ ಮಠದ ಸ್ಥಾಪನೆಯಿಂದ ಇಲ್ಲಿ ಇವರಿನ ನಂಟು ತನಕ ನಿಮ್ಮೊಂದು ಅನ್- ಅಭಿಪ್ರಾಯಗಳು.
ಜಯಚಂದ್ರಶೇಖರ ಸ್ವಾಮಿಗಳು ಈ ಮಠ ಸ್ಥಾಪನೆ ಮಾಡೋದಕ್ಕಿಂತ ಮೊದಲು ಇಲ್ಲಿ ಜಾಬಾಲ್ಪುರಿ ಮಠ ಅಂತ ಇದೆ ಹಿಂದ್ಗಡೆಗೆ, ಆ ಜಾಬಾಲ್ಪುರಿ ಮಠದ ಮಠಾಧ್ಯಕ್ಷರಾಗಿದ್ದರು. ಏನೋ ಕಾರಣಾಂತರಗಳಿಂದ ಆ ಮಠವನ್ನು ತ್ಯಾಗ ಮಾಡಿ ಅವರು ಇಲ್ಲಿ ಬಸವತತ್ವ ಪೀಠವನ್ನು ಸ್ಥಾಪನೆ ಮಾಡ್ತಾರೆ. ವಿಶೇಷವಾಗಿ ಇಲ್ಲಿ ಬಸವತತ್ವ ಪೀಠ ಸ್ಥಾಪನೆ ಮಾಡೋದಕ್ಕೆ ನಂಜೇಗೌಡರು, ಮರಿಯಪ್ಪನವರು, ಸಣ್ಣ ಅಕ್ಕಿಗೌಡರು, ರುದ್ರೇಗೌಡರು, ಹಂಚಿನ ಮನೆ ಸಿದ್ದಪ್ಪನವರು ಮತ್ತು ಪುಟ್ಟಮ್ಮ, ಇಷ್ಟು ಜನಗಳು ಅವರ ಜಮೀನುಗಳನ್ನು ಕೊಟ್ಟು ಇಲ್ಲಿ ಬಸವತತ್ವ ಪೀಠ ಸ್ಥಾಪನೆ ಆಗೋದಕ್ಕೆ ಸಹಕಾರ ಮಾಡ್ತಾರೆ.
ಹ್ಮ್ ಹ್ಮ್
ಆಮೇಲೆ ಅವತ್ತಿನ ಸಾಕಷ್ಟು ಜನ ಹಿರಿಯರು, ಸಮಾಜದ ಮುಖಂಡರುಗಳು, ಅವರೆಲ್ಲರೂ ಜಯಚಂದ್ರಶೇಖರ ಸ್ವಾಮಿಗಳವರ ಜೊತೆಯಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ಅವರು ಈ ಪೀಠ ಸ್ಥಾಪನೆ ಮಾಡೋದಕ್ಕೆ ಸಾಕಷ್ಟು ಶ್ರಮ ಹಾಕ್ತಾರೆ. ವಿಶೇಷವಾಗಿ ಜಯಚಂದ್ರಶೇಖರ ಸ್ವಾಮಿಗಳ ಸ್ವಭಾವ ಒಬ್ಬರೇ ಇರುವಂಥದ್ದಲ್ಲ, ಅವರು ಜನಗಳ ಜೊತೆಗೆ ಇರುವಂಥ ಒಂದು ಸ್ವಭಾವ ಅವ್ರದ್ದು.
ಹ್ಮ್
ಜನಪರವಾಗಿದ್ದಂಥವ್ರು. ಮತ್ತು ಯಾವುದೇ ಒಬ್ಬ ವ್ಯಕ್ತಿಯನ್ನು ಸಂತೆಯಾಗಿ ಮಾತಾಡಿಸಿದ್ರು ಕೂಡ ನೀನು ಹತ್ತು ವರ್ಷ ನಂತರದಲ್ಲಿ ನೀನು ಅಲ್ಲಿ ಸಿಕ್ಕಿದ್ದಿಲ್ಲಪ್ಪ ಅಂತೇಳಿ ಕೇಳುವಷ್ಟು ಅವರಿಗೆ ನೆನಪಿನ ಶಕ್ತಿ ಇತ್ತು.
ಹ್ಮ್
ಜನಗಳನ್ನ ಅಷ್ಟು ಹಚ್ಕೊಳ್ತಾ ಇದ್ರು ಅವರು ಅಂತ ನಾವು ನಾವು ನೋಡಿಲ್ಲ. ಬಟ್ ಇವೆಲ್ಲ ವ್ಯಕ್ತಿತ್ವ ಅವರ ಅವ್ರ ಜೊತೆ ಒಡನಾಡಿರ್ತಕ್ಕಂಥ ಭಕ್ತರ ಮೂಲಕವಾಗಿ ಈ ಸಂಗತಿಗಳು ನಾವು ತಿಳ್ಕೊಂಡಿದ್ದು.
ಹ್ಮ್
ಅಂಥ ಒಂದು ವ್ಯಕ್ತಿತ್ವ. ಮತ್ತು ಅವತ್ತು ಭಾಳ ಸ್ಫುರದ್ರೂಪಿನೂ ಹೌದು ಅವರು. ಮತ್ತು ಆಕರ್ಷಕವಾಗಿರ್ತಕ್ಕ ಯಾರನ್ನೇ ಆದರೂ ಕೂಡ ಆಕರ್ಷಣೆ ಮಾಡುವಂಥ ವ್ಯಕ್ತಿತ್ವ ಬೆಳೆಸ್ಕೊಂಡಂಥವ್ರು. ಮತ್ತು ಅವ್ರ ಒಡನಾಟ ಎಲ್ಲ ಭಾಳ ದೊಡ್ಡ ದೊಡ್ಡವ್ರ ಜೊತೆಯಲ್ಲಿ. ವಿಶೇಷವಾಗಿ ಉದಾಹರಣೆಗೆ ಹೇಳಬೇಕು ಅಂತ ಹೇಳಿದ್ರೆ ಪಾಂಡವಮಟ್ಟಿಯ ಚನ್ನಬಸವ ಶಿವಯೋಗಿಗಳು, ಅವ್ರು ಭಾಳ ದೊಡ್ಡ ತಪಸ್ವಿಗಳವರು.
ಹ್ಮ್
ಅವ್ರ ಜೊತೆಯಲ್ಲಿ ತುಂಬ ಆತ್ಮೀಯ ಒಡನಾಟ ಇವ್ರದಿತ್ತು. ಆನಂತರ ನಮ್ಮ ಮಾಡಾಳ್ ಮಠದ ಸ್ವಾಮಿಗಳವ್ರ ಜೊತೆಯಲ್ಲಿ ಅವ್ರ ಒಡನಾಟ ಇತ್ತು. ಮತ್ತು ಇಲ್ಲಿ ಕರಡಿಗವಿ ಮಠದ ಹಿರಿಯ ಶ್ರೀಗಳ ಜೊತೆಯಲ್ಲಿ ತುಂಬ ಆತ್ಮೀಯವಾದಂಥ ಒಡನಾಟ ಇತ್ತು. ಕೇದಿಗೆ ಮಠದ ಇವರ ಸಮಕಾಲೀನರು ಈಗಿದ್ದಾರೆ ಜಯಚಂದ್ರಶೇಖರ ಸ್ವಾಮಿಗಳು ಅಂತ, ಅವ್ರ ಜೊತೆಯಲ್ಲಿ ಇವ್ರ ಒಡನಾಟ ಇತ್ತು.
ಹ್ಮ್ ಹ್ಮ್
ಸಿದ್ಧಗಂಗೆಯ ಶಿವಕುಮಾರ ಸ್ವಾಮಿಗಳ ಜೊತೆಯಲ್ಲಿ ಒಡನಾಟ ಇತ್ತು. ಹಿಂಗೆ ಹಲವಾರು ಜನ ಮಹಾಸ್ವಾಮಿಗಳ ಜೊತೆಲಿ ಒಡನಾಟ ಇಟ್ಕೊಂಡು ಅವ್ರ ಜೊತೆಲಿ ಎಷ್ಟು ಪ್ರಬುದ್ಧವಾದ ಒಡನಾಟ ಇತ್ತು ಅಷ್ಟೇ ಒಂದು ಆತ್ಮೀಯ ಒಡನಾಟವನ್ನು ಸಾಮಾನ್ಯ ಭಕ್ತರ ಜೊತೆಲೂ ಕೂಡ ಇಟ್ಕೊಂಡಿದ್ರು.
ಹ್ಮ್
ಪ್ರಾರಂಭದ ದಿನಗಳಲ್ಲಿ ಮಠ ಸ್ಥಾಪನೆಯಾದಂಥ ಕಾಲದಲ್ಲಿ ಮಠಕ್ಕೊಂದು ನಿರ್ದಿಷ್ಟವಾದಂಥ ಆದಾಯ ಮೂಲಗಳಿಲ್ಲದೆ ಇದ್ದಾಗ ಮಠದಲ್ಲಿ ಹಸುಗಳನ್ನು ಸಾಕಿ ಆ ಹಸುಗಳಿಂದ ಬರ್ತಕ್ಕಂಥ ಹಾಲನ್ನು ಮಾರಾಟ ಮಾಡಿ ಮಠವನ್ನು ನಡೆಸಿರ್ತಕ್ಕಂಥವ್ರು ಪೂಜ್ಯರು.
ಓ ನಮ್
ಒಂದು ರೀತಿ ಭಾಳ ಜನಕ್ಕೆ ಗೊತ್ತಿಲ್ಲ ಅದು, ಒಂದು ರೀತಿ ಕಾಯಕ ಜೀವಿಗಳು.
ಹ್ಮ್
ಕಾಯಕವನ್ನು ಉಸಿರಾಗಿಟ್ಕೊಂಡು ಮಠವನ್ನು ಕಟ್ಟಬೇಕು ಅಂತೇಳಿ ಹೋರಾಟ ಮಾಡಿರ್ತಕ್ಕಂಥವ್ರು. ಹಾಗೆ ಅವರು ಅದು ಆ ಥರದಲ್ಲಿ ಹಸು ಸಾಕಿ ಹಾಲು ಮಾರಾಟ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಈ ಮಠವನ್ನು ಕಟ್ತಾ ಬಂದವರು.
ಹ್ಮ್
ವಿದ್ಯಾರ್ಥಿ ನಿಲಯ ಕಟ್ಟಬೇಕು ಅಂತೇಳಿ ಭಾಳ ಶ್ರಮವನ್ನು ಹಾಕಿ ವಿದ್ಯಾರ್ಥಿ ನಿಲಯವನ್ನು ಕೂಡ ಆ ಕಟ್ಟಡವನ್ನು ಕೂಡ ಕಟ್ಟಿದರು. ಆನಂತರದಲ್ಲಿ ಇಲ್ಲಿ ಮಠಕ್ಕೆ ಯಾರೇ ಬಂದ್ರೂ ಕೂಡ ಅವ್ರು ಮೊದಲು ಕೇಳ್ತಿದ್ದೇನಪ್ಪ ಅಂತ ಹೇಳಿದ್ರೆ, ನೀನು ಶರಣತತ್ವದಲ್ಲಿ ಬಂದಿರತಕ್ಕಂಥವನಪ್ಪ, ಅಂಗದ ಮೇಲೆ ಲಿಂಗ ಇದೆಯೋ ಇಲ್ಲೋ, ಲಿಂಗ ಇಲ್ಲ ಅಂದ್ಮೇಲೆ ಲಿಂಗ ಹಾಕಿಳ್ಬೇಕು ನೀನು ಮೊದಲು.
ಹ್ಮ್
ಲಿಂಗ ನಿನಗೆ ಆತ್ಮಸಾಕ್ಷಿ ಪ್ರತೀಕವಾಗಿರುತ್ತೆ, ಆ ಲಿಂಗ ನಿನ್ನ ಜೊತೆಗಿತ್ತು ಅಂತೇಳಿ ನೀನು ಅಡ್ದಾರಿ ಹಿಡಿಯೋದಕ್ಕೆ ಅವಕಾಶ ಕೊಡಲ್ಲ, ಹಾಗಾಗಿ ನೀನು ಲಿಂಗನ ಹಾಕೊಂಡ್ಲೇಬೇಕು ಕಣಪ್ಪ ಅಂತೇಳಿ ಅಂಥವ್ರೆಲ್ರಿಗೂ ಕೂಡ ಲಿಂಗ ಲಿಂಗ ಧಾರಣೆ ಮಾಡಿಸಿದ್ರು.
ಹ್ಮ್
ಬಹುಶಃ ಒಂದು ಮಾತಲ್ಲಿ ಹೇಳ್ಬೇಕು ಅಂತಂದರೆ, ಚಿಕ್ಕಮಗಳೂರು ಜಿಲ್ಲೆ ಮತ್ತು ಹಾಸನ ಜಿಲ್ಲೆಯಲ್ಲಿ ಬಸವ ಪ್ರಜ್ಞೆ ಜಾಗೃತವಾಗಿದೆ ಅಂದರೆ, ಬಸವಣ್ಣವರ ಭಕ್ತರು ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಇದ್ದಾರೆ ಅಂತಂದರೆ, ಆಮೇಲೆ ಅಂಗದ ಮೇಲೆ ಲಿಂಗ ಧರಿಸ್ಕೊಂಡು ಬಸವ ತತ್ವವನ್ನು ಅನುಷ್ಠಾನ ಮಾಡೋಕೆ ಪ್ರಯತ್ನ ಪಡ್ತಿರ್ತಕ್ಕಂಥವ್ರ ಸಂಖ್ಯೆ ಜಾಸ್ತಿ ಇದೆ ಅಂದರೆ, ಅದಕ್ಕೆಲ್ಲದಕ್ಕೂ ಪ್ರಮುಖ ಕಾರಣ ಅಂದರೆ ಜಯಚಂದ್ರಶೇಖರ ಸ್ವಾಮಿಗಳು ಅಂತ ಹೇಳ್ಬೋದು ನಾವು.
ಹ್ಮ್
ಇದು ಉತ್ಪ್ರೇಕ್ಷೆ ಮಾತಲ್ಲ, ಇದು ಸತ್ಯವಾಗಿರ್ತಕ್ಕಂಥ ಮಾತು. ಇವತ್ತಿಗೂ ಕೂಡ ನಾವು ಎಲ್ಲ ಬೇರೆ ಬೇರೆ ಕಡೆಯಲ್ಲಿ ಬಸವತತ್ವ ಸಮಾವೇಶಗಳಿಗೆ ಅಂತ ಕಡೆ ಎಲ್ಲ ಹೋದ ಸಂದರ್ಭದಲ್ಲಿ ಬಹಳಷ್ಟು ಜನ ಹಿರಿಯರು ಜಯಚಂದ್ರಶೇಖರ ಸ್ವಾಮಿಗಳವ್ರನ್ನ ನೆನಪು ಮಾಡ್ಕೊಳ್ತಾರೆ.
ಹ್ಮ್
ಆ ಥರದ ಒಂದು ಮಾತೃ ಹೃದಯಗಳು, ಎಲ್ಲಕ್ಕಿಂತ ಮುಖ್ಯವಾಗಿ ಮಾತೃ ಹೃದಯಗಳು.
ಹ್ಮ್
ಆಮೇಲೆ ಭಕ್ತರು ಏನನ್ನೇ ತಂದು ಕೊಟ್ಟರು ಕೂಡ ಪ್ರತಿಯೊಂದನ್ನು ಕೂಡ ಸದುಪಯೋಗ ಮಾಡ್ಕೊಳ್ಬೇಕು ಅಂತೇಳಿ ಯೋಚನೆ ಮಾಡ್ತಿದ್ದಂಥವ್ರು. ಪ್ರತಿಯೊಂದಕ್ಕೂ ಕೂಡ ಒಂದು ರೀತಿಯಲ್ಲಿ ನಾನು ಸಮಾಜಕ್ಕೆ ಉತ್ತರದಾಯಿ ಆಗಿರ್ತಕ್ಕಂಥವ್ನು ಅನ್ನುವಂಥ ಪ್ರಜ್ಞೆ ಅವರಲ್ಲಿ ನಿರಂತರವಾಗಿ ಜಾಗೃತವಾಗಿತ್ತು. ಅಂಥ ಶ್ರೀಗಳವರು ಜಯಚಂದ್ರಶೇಖರ ಸ್ವಾಮಿಗಳವರು. ಅವ್ರ ಕಾಲಾನಂತರ ಅವ್ರು ಕಟ್ಟಿರ್ತಕ್ಕಂಥ ಹಾಸ್ಟೆಲ್ ಬಿಲ್ಡಿಂಗಲ್ಲಿ ಶಾಲೆ ಪ್ರಾರಂಭ ಆಯಿತು. ಮತ್ತು ನಾವು ಬರೋದಕ್ಕಿಂತ ಮುಂಚೆ ಏನೇನೋ ಕಾರಣಗಳಿಂದ ಆ ಶಾಲೆ ಮುಚ್ಚೋಯ್ತದು.
ಹ್ಮ್ ಹ್ಮ್
ಮುಂದೆ ಮತ್ತೆ ಬೇರೆ ಬೇರೆ ಶೈಕ್ಷಣಿಕವಾಗಿರ್ತಕ್ಕಂಥ ಸೇವೆಗಳನ್ನು ಮಾಡಬೇಕು ಅನ್ನುವಂಥ ಅಪೇಕ್ಷೆ ನಮಗಿದೆ. ನೋಡೋಣ, ಅವರು ಕೃಪೆ ಹೆಂಗೆ ನಡೆಸುತ್ತೋ ನಡೆಸಲಿ.
ಅದ್ಭುತ ಬುದ್ಧಿ. ಜೊತೆಗೆ ಈ ಪುತ್ಥಳಿ ಒಂದು ವಿಶೇಷವಾದ, ಅಂದ್ರೆ ಮನಸ್ಸಿಗೆ ಹತ್ರವಾದದ್ದು ಎಲ್ಲಾ ಶರಣರಿಗೂ.
ಹ್ಞೂ
ಎಲ್ಲರಿಗೂ ಗೊತ್ತಿರೋ ಹಾಗೆ ಬಸವತತ್ವ ಸಮಾವೇಶ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹೊಸ ಪೀಠ ಉದ್ಘಾಟನೆ ಆಯ್ತು, ಜೊತೆಗೆ ಪುತ್ಥಳಿ ಸ್ಥಾಪನೆ ಆಯ್ತು. ಸೊ ಅಲ್ಲಿ ಅವತ್ತೊಂದು ಹಬ್ಬದ ರೀತಿ ವಾತಾವರಣ ಇತ್ತು, ಎಲ್ಲಾ ಸಮಾಜದ ಎಲ್ಲಾ ಬಾಂಧವರು ಜೊತೆಗೆ ಸೇರಿತ್ತು.
ಹೌದು. ಹ್ಞೂ
ಸೊ ಅದ್ರ ಜೊತೆಗೆ ನೀವು ಇದು ವಿನ್ಯ ಹೊಸ ವಿನ್ಯಾಸ ಮಾಡಿದಾಗ ಕರಡಿಗೆನ ನೀವು ದ್ವಾರಕ್ಕೆ ಹಾಕಿದ್ದು ತುಂಬಾ ಪ್ರಚಲಿತ ಆಯ್ತು.
ಹ್ಞೂ
ಸೊ ಆ ಬಸವ ತತ್ವ ಸಮಾವೇಶ ಮತ್ತೆ ಈ ಒಂದು ಪುತ್ಥಳಿ ಬಗ್ಗೆ.
ಇದು ಆಕ್ಚುಲಿ ಜಯಚಂದ್ರಶೇಖರ ಸ್ವಾಮಿ ಸ್ವಾಮಿಗಳ ಸಮಾಧಿ ಮಂದಿರ ಇದು.
ಹ್ಮ್ ಹ್ಮ್
ಇಲ್ಲಿ ಅವ್ರ ಸಮಾಧಿ ಆಯಿತು. ಆದರೆ ಅದನ್ನ ಸಮಾಧಿ ಥರದಲ್ಲಿ ಕಾಣ್ತಾನೆ ಇರಲಿಲ್ಲ.
ಹ್ಮ್
ನಾವು ಅದೇ ಥರದಲ್ಲಿ ನಾವು ಇಲ್ಲಿ ಮಠಕ್ಕೆ ಬಂದಾಗ ಇಲ್ಲಿ ಮಧ್ಯದಲ್ಲಿ ಬಸವಣ್ಣವ್ರ ಮೂರ್ತಿ ಇತ್ತು, ಪೂರ್ವದಲ್ಲಿ ಪೂರ್ವಕ್ಕೆ ಮುಖ ಮಾಡ್ಕೊಂಡಿತ್ತು.
ಹ್ಮ್
ಅದನ್ನ ಹಾಗೆ ಬಿಟ್ಟಿದ್ವಿ ಅಂದ್ರೆ ಮುಂದೊಂದಿನ ಇಲ್ಲಿ ಜಯಚಂದ್ರಶೇಖರ ಸ್ವಾಮಿಗಳು ಇದ್ರು ಅನ್ನೋ ಇತಿಹಾಸನ ನಶಿಸಿ ಹೋಗೋ ಸಾಧ್ಯತೆಯೂ ಇತ್ತು. ಹಾಗಾಗಿ ನಾವು ಯೋಚನೆ ಮಾಡಿದ್ವಿ, ಇಲ್ಲಿ ಜಯಚಂದ್ರಶೇಖರ ಸ್ವಾಮ ಸ್ವಾಮಿಗಳ ಸಮಾಧಿನೂ ಆಗಬೇಕು, ಮತ್ತು ಈ ಬಸವತತ್ವ ಪೀಠದ ಸ್ಥಾಪನೆಗೆ ಪ್ರೇರಣೆ ಆಗಿರ್ತಕ್ಕಂಥ ಬಸವಣ್ಣವರ ಅನುಗ್ರಹನೂ ಕೂಡ ಸದಾಕಾಲ ಇರಬೇಕು ಅಂತೇಳಿ ಬಸವಣ್ಣವರ ಪುತ್ಥಳಿಯನ್ನ ಜಯಚಂದ್ರಶೇಖರ ಸ್ವಾಮಿಗಳವ್ರಿಗಿಂತ ಎತ್ತರ ಸ್ಥಾನದಲ್ಲಿಟ್ಟು ಅವರ ಅಭಯ ಹಸ್ತದ ಅಡಿಯಲ್ಲಿ ಇವರು ಬಸವತತ್ವ ಪೀಠವನ್ನು ಸ್ಥಾಪನೆ ಮಾಡಿದ್ರು ಅನ್ನುವಂಥ ಒಂದು ಸಿಂಬಾಲಿಕಲ್ಲಿ ನಾವು ಅದನ್ನ ಮಾಡಿದ್ವಿ.
ಹ್ಮ್ ವಾವ್ ವಾವ್
ಈ ಪುತ್ಥಳಿನ ನಮ್ಮ ಇಲ್ಲಿ ವೀರಭದ್ರೇಶ್ವರ ಟ್ರಾನ್ಸ್ಪೋರ್ಟ್ಸ್ನ ಬಂದಳ್ಳಿ ಲೋಕೇಶ್ ಅವರು ಅವರು ಅದನ್ನ ಕೊಟ್ಟರು.
ಕೇಶ್ ಹಾ
ಪಾಪ ಅವರನ್ನು ಅವರು ಬಹಳ ಅವ್ರ ಬಗ್ಗೆ ಬಹಳ ಅಭಿಮಾನ.
ಹ್ಮ್ ಹ್ಮ್
ಲೋಕೇಶ್ ಥರದಲ್ಲಿ ಅಭಿಮಾನ ಹೊಂದಿರತಕ್ಕಂಥವ್ರ ಸಂಖ್ಯೆ ಬಹಳ ದೊಡ್ಡದಿದೆ ಮಠಕ್ಕೆ. ನಾವು ಸುಮಾರು ಜನಗಳ ಹೆಸರೇ ಕೇಳ್ತಿಲ್ಲ ಅಂತಂದ್ರೆ ಒಬ್ಬರ ಹೆಸರು ಹೇಳಿದ್ರೆ ಒಬ್ಬರ ಹೆಸರಿಗೆ ಒಬ್ಬರಿಗೆ ಬಿಟ್ಟಂಗಾಗುತ್ತೆ ಅನ್ನೋ ಕಾರಣಕ್ಕೆ ಸುಮಾರು ಜನಗಳ ಹೆಸರು ಇದು ಬರೀ ಅವ್ರ ಹೆಸರುಗಳು ಹೇಳ್ತಾ ಹೋದ್ರೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗುತ್ತೆ.
ಹೌದು
ಅಷ್ಟು ದೊಡ್ಡ ಒಂದು ಜನಗಳನ್ನ ಈ ಮಠ ಸಂಪಾದನೆ ಮಾಡ್ಕೊಂಡಿದೆ, ಮುಖಂಡರುಗಳನ್ನ ಈ ಮಠ ಸಂಪಾದನೆ ಮಾಡ್ಕೊಂಡಿದೆ. ವಿಶೇಷವಾಗಿ ಜಯಚಂದ್ರಶೇಖರ ಸ್ವಾಮಿಗಳವರು ಇದು ಕಂಚಿನ ಪುತ್ಥಳಿ. ಆ ಪುತ್ಥಳಿಯನ್ನ ಪ್ರತಿಷ್ಠಾಪನೆ ಮಾಡಿದ ದಿನ ಇದೆಯಲ್ಲ, ಅವಾಗ ನಾವು ಈ ಪುತ್ಥಳಿ ಅನಾವರಣ ಮಾಡಿದ ತಕ್ಷಣ ಹಲವಾರು ಜನ ಗುರುಗಳ ಜೊತೆಯಲ್ಲಿ ಒಡನಾಟ ಇಟ್ಕೊಂಡಿರ್ತಕ್ಕಂಥ ಹಿರಿಯರೆಲ್ಲರೂ ಕೂಡ ಕಣ್ಣೀರು ಸುರಿಸ್ಬಿಟ್ರು.
ಹ್ಮ್
ಅವರಿಗೆ ಜಯಚಂದ್ರಶೇಖರ ಸ್ವಾಮಿ ದುತ್ತಂತ ನಮ್ಮ ಎದುರಿಗೆ ಬಂದು ಕುಂತಂಗೆ ಆಗ್ಬಿಡ್ತು ಬುದ್ಧಿ ಅಂತ.
ಹ್ಮ್
ಅಷ್ಟು ಅವ್ರಿಗೆ ಆನಂದ, ಭಾವೋದ್ರೇಕತೆಗಳು ಎಲ್ಲವೂ ಕೂಡ ಬಂದು ಆ ಥರದಲ್ಲಿ ಒಂದು ಆ ಸನ್ನಿವೇಶಕ್ಕೆ ಈ ಈ ಪುತ್ಥಳಿ ಅನಾವರಣ ಸಮಾರಂಭ ಸಾಕ್ಷಿ ಆಯಿತು. ಒಟ್ಟಾರೆಯಾಗಿ ಮಠಕ್ಕೊಂದು ಪ್ರಶಾಂತವಾದಂಥ ಸ್ಥಳವಾಗಿ ಇದು ನಿಂತಿದೆ. ಅವರು ಲಿಂಗೈಕ್ಯ ಆಗೋದಕ್ಕಿಂತ ಒಂದಿನ ಮೊದಲು ಒಂದು ಆಶೀರ್ವಚನ ಮಾಡಿದ್ದಾರೆ.
ಹ್ಮ್
ಅದು ರೆಕಾರ್ಡಿಂಗ್ ಇದೆ ನಮ್ಮ ಹತ್ರ.
ಹೌದಾ?
ಹೌದು, ಆ ಆಶೀರ್ವಚನದಲ್ಲಿ ಹೇಳ್ತಾರೆ ಅವರು, ಅಲ್ಲಿ ಒಂದು ನೇರಳೆ ಗಿಡ ಇದೆಯಲ್ಲಪ್ಪ, ಅದ್ರ ಕೆಳಗೆ ಬಹಳ ವಾತಾವರಣ ತಂಪಿದೆ, ಸಮಾಧಾನ ಇದೆ, ನನ್ನ ಶರೀರವನ್ನ ಅಲ್ಲೇ ನೀವು ಸಮಾಧಿ ಮಾಡಬೇಕು ಅಂತ ಹೇಳಿ ಅವರು ಮರುದಿನ ನಿರ್ಗಮಿಸಿದ್ದು, ದೇಹತ್ಯಾಗ ಮಾಡಿದ್ದು.
ಹ್ಮ್ ಹ್ಮ್
ಅದೇ ಥರದಲ್ಲಿ ಇಲ್ಲಿ ಅವರ ಶರೀರವನ್ನು ಅಂತ್ಯಕ್ರಿಯೆ ಮಾಡಿದರು. ಇಲ್ಲಿ ವಾತಾವರಣ ಕೂಡ ಅಷ್ಟೇ ಸಮಾಧಾನ ಇದೆ. ಮನಸ್ಸಿಗೆ ಬೇಜಾರಾದಾಗ ಅಥವಾ ನಾವು ಶಾಂತವಾಗಿರ್ಬೇಕು ಅಂತಂದ್ರೆ ಎಲ್ಲೋ ಇಷ್ಟೆಲ್ಲ ಗದ್ದಲ ಇದ್ರೂ ಕೂಡ ಇಲ್ಲಿ ಪ್ರಶಾಂತಿ ಅನ್ಸುತ್ತೆ ನಮಗೆ. ಆ ಥರದ ಒಂದು ವಾತಾವರಣ ಈ ಗದ್ದಿಗೆಯಲ್ಲಿ ಇರ್ತಕ್ಕಂಥದ್ದು. ಇದು ಇದ್ರದ್ದೊಂದು ಹೆಗ್ಗಳಿಕೆ, ಅವರ ಇರುವಿಕೆನೇ ಇಲ್ಲಿ ಒಂದು ಪ್ರಶಾಂತತೆಗೆ ಕಾರಣ ಆಗಿದೆ ಅಂತ ಹೇಳ್ಬೋದು. ಇನ್ನು ಆ ಒಂದು ಇದ್ರ ಮೇಲೆ ಮಾಡಿರ್ತಕ್ಕಂಥ ಕರಡಿಗೆ,
ಹೌದು.
ಕರಡಿಗೆದು ನಾವು ಅದನ್ನು ನೋಡಿದ್ದು ಸಿದ್ಧಗಂಗಾ ಮಠದಲ್ಲಿ ನೋಡಿದ್ವಿ.
ಹ್ಮ್
ಶಿವಕುಮಾರ ಮಹಾಸ್ವಾಮಿಗಳವರ ಸಮಾಧಿ ಮಂದಿರದ ಎದುರಿಗೆ ಎರಡು ದ್ವಾರಗಳಿದ್ದಾವೆ, ಈ ಕಡೆ ಒಂದು, ಈ ಕಡೆ ಒಂದು, ಉತ್ತರ ಪೂರ್ವ ಬಲಗಡೆಗೆ ಎಡಗಡೆಗೆ.
ಹ್ಮ್ ಹ್ಮ್
ಆ ದ್ವಾರಗಳು ಎರಡೂ ಮೇಲೂ ಕರಡಿಗೆ ಇಟ್ಟಿದ್ದಾರೆ. ಆ ಕರಡಿಗೆ ನೋಡಿದಾಗ ನಮಗೆ ಅನಿಸ್ತು, ನಾವು ಕೂಡ ನಮ್ಮ ಮಹಾದ್ವಾರ ಕರಡಿಗೆನೇ ಇಡಿಸ್ಬಿಡೋಣ ಅಂತೇಳಿ.
ಹ್ಮ್
ಅದು ಒಂದು ರೀತಿಯಲ್ಲಿ ಬಹಳ ಅದ್ಭುತ ಆಗಿಬಿಡ್ತದು, ಬಹಳ ಜನಗಳು ಗಮನ ಸೆಳೀತದು.
ಹೌದು, ಈವನ್ ಸಾಮಾಜಿಕ ಜಾಲತಾಣದಲ್ಲಿ ಎಷ್ಟೋ ಲಕ್ಷ ಜನ ನೋಡಿದ್ದಾರೆ
ಸುಮಾರು ಜನ ಅದನ್ನು ಹೆಚ್ಚು ಕಮ್ಮಿ ಒಂದು ಆರು ಏಳು ಲಕ್ಷ ಜನ ಅದನ್ನ ನೋಡಿದ್ರು.
ನೋಡಿದ್ದಾರೆ.
ಒಟ್ಟಾರೆ ಏನಪ್ಪ ಇದು ಕರಡಿಗೆ ಸಿಂಬಲಿಕಲ್ಲಿ ಏನು ಅಂತ ಹೇಳಿದ್ರೆ, ನಾವು ಬಸವಣ್ಣ ಕೊಟ್ಟಂತ ಅರಿವಿನ ಕುರು ಆಗಿರ್ತಕ್ಕಂಥ ಇಷ್ಟಲಿಂಗವನ್ನ ಬಹಳ ಜನ ಅದನ್ನ ಕರಡಿಗೆಯಲ್ಲಿ ಧರಿಸ್ಕೊಳ್ಳೋದು.
ಹ್ಮ್
ಸುಮಾರು ಜನ ಬಟ್ಟೆಯಲ್ಲಿ ಧರಿಸೋರು ಇದ್ದಾರೆ, ಆದರೆ ಅದಕ್ಕಿಂತ ಹೆಚ್ಚಿನ ಜನ ಧರಿಸೋದು ಕರಡಿಗೆ ಒಳಗೆ. ಹಾಗಾಗಿ ಅರಿವಿನ ಕುರುವನ್ನು ಇಟ್ಕೊಳ್ತಕ್ಕಂಥ ಒಂದು ಡಬ್ಬಿ ಅದು. ಆ ಕಾರಣಕ್ಕಾಗಿ ಒಂದು ಒಂದು ಸಿಂಬಲಿಕಲಿ ಅದೊಂದು ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ನಾವಲ್ಲಿ ಕರಡಿಗೆಯನ್ನು ಇಟ್ವಿ. ಮತ್ತು ಇನ್ನೊಂದು ಬಹಳ ಜನ ಗಮನಿಸ್ತಾ ಇದ್ದದ್ದು ಏನಪ್ಪ ಅಂತ ಹೇಳಿದ್ರೆ, ಇವೆಲ್ಲ ಸಣ್ಣ ಸಣ್ಣ ಪಿಲ್ಲರ್ಗಳಿಗೂ ಕೂಡ ಕರಡಿಗೆನ ಇಟ್ಟಿದ್ವಿ ನಾವು.
ಪಿಲ್ಲರ್ಸ್ಗಳಿಗೆ ಸಣ್ಣ ಸಣ್ಣ, ಹೌದು.
ಪ್ರಾರಂಭದಲ್ಲೇ ಕರಡಿಗೆ ಇಟ್ಟಿದ್ವಿ ನಾವು.
ಹಾ.
ಆ ಥರದಲ್ಲಿ ಕರಡಿಗೆ ಇಟ್ಟು ಒಂದು ರೀತಿಯಲ್ಲಿ ಇದು ಶರಣ ಪರಂಪರೆ ಮಠ ಅನ್ನೋದು, ಈ ಮಠದ ವಾಸ್ತುಶಿಲ್ಪವನ್ನು ನೋಡಿದಾಗ್ಲೇ ನಮ್ಮ ಜನಗಳಿಗೆ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೆ ನಾವು ಆ ಥರದಲ್ಲಿ ಮಾಡಿದ್ದದು.
ಇನ್ನು ಬಸವ ತತ್ವ ಸಮಾವೇಶಕ್ಕೆ ಬಂದೆ, ತುಂಬಾ ಅದ್ದೂರಿಯಾಗಾಯ್ತು ಬುದ್ಧಿ. ಎರಡ್ ದಿನ, ಒಂದ್ ವಾರ, ಒಂದ್ ತಿಂಗ್ಳು ಎಲ್ಲಾ ಶರಣರು ಬಂದಿದ್ರು.
ಹ್ಮ್ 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 ಹ್ಮ್
ಆ ಬಸವ ತತ್ವ ಸಮಾವೇಶದ ಬಗ್ಗೆ ನಿಮ್ ಒಂದೆರಡು.
ಬಸವತತ್ವ ಸಮಾವೇಶದ ಬಗ್ಗೆ ಹೇಳ್ಬೇಕಂದ್ರೆ,
ಹಾ.
ನಾನು ಬಂದು ಮೊದಲನೇ ವರ್ಷ ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿ ಜುಲೈ ಇಪ್ಪತ್ತೇಳಕ್ಕೆ ಬಂದಿದ್ದು. ಅದಾದ ನಂತರದಲ್ಲಿ ಜುಲೈ ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿ ಮಾರ್ಚಿನಲ್ಲಿ ನಾವು ಬಸವತತ್ವ ಸಮಾವೇಶ ಮಾಡಿದ್ವಿ. ಆ ಸಂದರ್ಭದಲ್ಲಿ ಆವಾಗ್ಲೂ ಕೂಡ ನಾವು ನಮ್ಮ ನಿರೀಕ್ಷೆ ಮೀರಿ ಜನ ಸ್ಪಂದಿಸಿದ್ರು ಅದಕ್ಕೆ. ಅವಾಗ ನಮ್ಮ ಜಿಲ್ಲಾ ಪಂಚಾಯತಿ ಮಾಜಿ ಉಪಾಧ್ಯಕ್ಷ ಉಪಾಧ್ಯಕ್ಷರಾಗಿದ್ದರು ಬೀಕ್ನಳ್ಳಿ ಸೋಮಣ್ಣ ಅವರು ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ, ಅವರ ಅಧ್ಯಕ್ಷತೆ ಒಳಗೆ ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮ ಎರಡು ದಿನಗಳ ಕಾಲ ನಡೀತು. ತುಂಬ ಚೆನ್ನಾಗಿ ನಡೀತು ಕಾರ್ಯಕ್ರಮ ಅದು. ಅದೇ ಸಂದರ್ಭದಲ್ಲೇ ನಮ್ಮ ಗುರುಲಿಂಗ ಜಂಗಮ ಕೃತಿನೂ ಕೂಡ ಬಿಡುಗಡೆ ಆಯಿತು, ಥೀಸಿಸು. ಅಲ್ಲಿ ಆನಂದಪುರ ಜಗದ್ಗುರುಗಳು, ಸಾಣೆಹಳ್ಳಿ ಶ್ರೀಗಳು, ಸುತ್ತೂರು ಜಗದ್ಗುರುಗಳೆಲ್ಲ ದಯಮಾಡಿಸಿದ್ರು. ಆಮೇಲೆ ವಿಜಯೇಂದ್ರ ಅವರು ಮತ್ತು ಎಲ್ಲ ಪಕ್ಷದ ಮುಖಂಡರುಗಳು ಕೂಡ ಬಂದು ಆ ಕಾರ್ಯಕ್ರಮ ತುಂಬ ಅರ್ಥಪೂರ್ಣವಾಗಿ ನಡೀತು. ಅದೇ ಸಂದರ್ಭದಲ್ಲಿ ಭಕ್ತರು ನಮಗೆ ಭಿನ್ನವತ್ತಗಳನ್ನು ಕೂಡ ಅರ್ಪಿಸಿದರು. ನಂತರ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿನಲ್ಲಿ ಈಗಿನ ಶಾಸಕರು ತಮ್ಮಯ್ಯನವರು, ತಮ್ಮಯ್ಯನವರ ಒಂದು ಅಧ್ಯಕ್ಷತೆ ಒಳಗೆ ಅವರ ಅವರ ಅಧ್ಯಕ್ಷತೆಯಲ್ಲಿ ಸ್ವಾಗತ ಸಮಿತಿ ಮಾಡಿದ್ವಿ. ಸ್ವಾಗತ ಸಮಿತಿ ಮಾಡಿ ಅವಾಗ ನಾವು ಭಕ್ತರಿಗೆ ಬಹಳ ಜನಕ್ಕೂ ಅಪೇಕ್ಷೆ ಇತ್ತು ಏನಂದ್ರೆ, ಗುರುಗಳು ಯಾರು ಅನ್ನೋದು ನಮ್ಮ ಹಳ್ಳಿಗಳಿಗೆ ಗೊತ್ತೇ ಇಲ್ಲ ಬುದ್ಧಿ ಅಂತಿದ್ರು.
ಓ
ಅದಕ್ಕಾಗಿ ನಾವೇನ್ ಮಾಡಿದ್ವಿ, ನಮ್ಮ ಮಾಡಿಮನೆ ಸತೀಶ್ ಅಂತ ಡಾಕ್ಟರ್ ಸಕ್ಕರೆಪಟ್ಟಣದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಬಹಳ ಆಕ್ಟಿವ್ ಆಗಿರ್ತಕ್ಕಂಥವ್ರು, ಮತ್ತೆ ನಮ್ಮ ಮಠಕ್ಕೂ ಆ ಕಡೆ ಕಣಿವೆ ಕೆಳಗಿನ ಭಾಗಕ್ಕೂ ಒಂದು ಅದ್ಭುತವಾದಂಥ ಭದ್ರವಾದ ಬಾಂಧವ್ಯ ಉಂಟಾಗೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥವ್ರು ಮಾಡಿಮನೆ ಸತೀಶ್ ಅವರು.
ಹ್ಮ್ ಹ್ಮ್
ಎಲ್ಲರೂ ಸೇರ್ಕೊಂಡು ನಾವೆಲ್ಲ ಯೋಚನೆ ಮಾಡಿದ್ವಿ, ಎಲ್ಲ ಪ್ರತಿದಿನ ಒಂದೊಂದು ಹಳ್ಳಿಗೆ ಹೋದ್ರೆ ಆಯ್ತು, ಮೂವತ್ತು ಹಳ್ಳಿಗಳಿಗೆ ಹೋಗ್ಬೋದು ನಾವು ಅಂತ. ಹಾಗೆ ಮೂವತ್ತು ಹಳ್ಳಿಗಳಿಗೆ ಹೋಗ್ಬೋದು ಅಂತ ಯೋಚನೆ ಮಾಡಿದಾಗ ಅದಕ್ಕೆ ಪೂರಕವಾಗಿ ಎಲ್ಲರೂ ತಮ್ಮಯ್ಯನವರು, ಮಾಡಿಮನೆ ಸತೀಶು, ಸೋಮಣ್ಣ, ಕಲ್ಮರಡಪ್ಪ ಇವರೆಲ್ಲರೂ ಒಟ್ಟಾಗಿ ಸೇರಿಕೊಂಡು, ಮತ್ತೆ ಮಹೇಶ್ ಚಟ್ನಳ್ಳಿ ಮಹೇಶು ಇವರೆಲ್ಲರೂ ಒಟ್ಟಾಗಿ ಸೇರ್ಕೊಂಡು ಭಕ್ತರಡಿಗೆ ಗುರುವಿನ ಅಡಿಗೆ ಅಂತ ಒಂದು ಕಾರ್ಯಕ್ರಮ ರೂಪಿಸಿದ್ವಿ.
ಹಾ.
ಶೀರ್ಷಿಕೆನೂ ಮಹೇಶ್ ಅವ್ರದ್ದೇ.
ಹ್ಮ್
ಆ ಕಾರ್ಯಕ್ರಮ ರೂಪಿಸಿದ ಮೇಲೆ ನಾವು ಹಳ್ಳಿ ಹಳ್ಳಿಗೆಲ್ಲ ಪ್ರತಿನಿತ್ಯ ಸಂಜೆ ಒಂದು ಹಳ್ಳಿಗೆ ಹೋಗೋದು.
ಹ್ಮ್
ಸಂಜೆ ಆರು ಗಂಟೆಗೆ ಆ ಊರಿಗೆ ಹೋದರೆ ಆ ಊರು ದ್ವಾರದೊಳಗೆಲ್ಲ ನಮ್ಮನ್ನು ಸ್ವಾಗತ ಮಾಡ್ತಾಯಿದ್ರು. ವೀರಗಾಸೆ ಮತ್ತು ವಾದ್ಯಗಳ ಮೂಲಕ ಎಲ್ಲ ಊರಲ್ಲೆಲ್ಲ ಪಾದಯಾತ್ರೆ ಮಾಡ್ತಾಯಿದ್ವಿ. ಪಾದಯಾತ್ರೆ ಮಾಡಿದ ಮೇಲೆ ಒಂದು ಸಭಾ ಕಾರ್ಯಕ್ರಮ ನಡೆಯೋದು. ಎಷ್ಟು ನಮ್ಮ ಈ ಸ್ವಾಗತ ಸಮಿತಿಯವರಾಗಲಿ ನಮ್ಮ ಜೊತೆಗಿರ್ತಕ್ಕಂಥ ತಂಡ ಎಷ್ಟು ಪ್ರಜ್ಞಾವಂತರು ಅಂತಂದರೆ ನಿಜವಾಗ್ಲೂ ನಮಗೆ ಹೆಮ್ಮೆ ಅನಿಸುತ್ತೆ. ಹಳ್ಳಿಗಳಲ್ಲಿ ಒಣ ರಾಜಕಾರಣಕ್ಕೆ ಕಾರಣ ಆಗಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ವೇದಿಕೆ ಮೇಲೆ ಗುರುಗಳನ್ನ ಬಿಟ್ಟು ಯಾರು ಕುತ್ಕೋಬಾರ್ದು, ಗುರುಗಳು ಅಷ್ಟೇ ಇರ್ಬೇಕು ವೇದಿಕೆ ಮೇಲೆ, ಇನ್ನು ಉಳಿದವ್ರು ನಾವೆಲ್ಲರೂ ಕೆಳಗೆ ಕೂತ್ಕೊಳ್ಳೋಣ.
ವಾ ಗೊತ್ತಾಯ್ತು. ಹಾ.
ನಮ್ಮ ನಮ್ಮ ಸಮಯ ಬಂದಾಗ ಹೋಗಿ ಮಾತಾಡ್ಕೊಂಡು ವೇದಿಕೆ ಮೇಲೆ ಹೋಗಿ ವಿಚಾರ ಮಂಡನೆ ಮಾಡಿ ಬಂದ್ರಾಯ್ತು ಅಂತೇಳಿ ಅದೇ ಥರದಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಮಾಡಿದರು.
ಹ್ಮ್
ಒಂದು ಹಳ್ಳಿ ಅಲ್ಲಿ ಹೋದ ನಂತರ ಧರ್ಮಸಭೆ ನಡೀತಾ ಇತ್ತು. ಆ ನಾವು ಹೋಗ್ತೀವಿ ಅನ್ನೋದೊಂದು ನೆಪವಾದರೆ ಹಳ್ಳಿ ಜನಗಳು ಎಷ್ಟು ಸಂಭ್ರಮಿಸ್ತಾ ಇದ್ರು. ಅಲ್ಲಿರ್ತಕ್ಕಂಥ ಆ ಊರಿನ ಮಕ್ಕಳಿಗೆ ವಚನ ನೃತ್ಯ ಕಲಿಸ್ತಾ ಇದ್ರು, ಭಜನೆ ಕಲ್ತಿರ್ತಿದ್ರು, ಭಜನಾ ತಂಡ ಭಜನೆ ಮಾಡ್ತಾ ಇದ್ರು, ಭಜನಾ ತಂಡದವ್ರು ಬಂದು. ಆನಂತರದಲ್ಲಿ ಆ ಮಕ್ಕಳಿಗೆ ವಚನ ಕಂಠಪಾಠ ಮಾಡಿಸಿರ್ತಾ ಇದ್ರು. ಆಮೇಲೆ ಎಲ್ಲೋ ಒಂದ್ ಕಡೆ ಗಿಡಗಳು ನೆಟ್ಟಿರೋರು.
ಹ್ಮ್
ಹಿಂಗೆ ಹಲವಾರು ವಿಧಾಯಕ ಕಾರ್ಯಗಳನ್ನು ಮಾಡಿ ಮತ್ತೆ ಗ್ರಾಮದಲ್ಲಿರ್ತಕ್ಕಂಥ ಪ್ರತಿಭಾವಂತರನ್ನ ಗುರುತಿಸಿ ಅವತ್ತು ಗುರುಗಳ ಕಡೆಯಿಂದ ಸನ್ಮಾನ ಮಾಡಿಸ್ಬೇಕು ಅಂತ ಸನ್ಮಾನ ಮಾಡಿಸೋರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಗ್ರಾಮದಲ್ಲಿರ್ತಕ್ಕಂಥ ಹಿರಿಯ ಜೀವಿಗಳನ್ನ ಸಾಧಕರನ್ನ ಕರೆಸಿ ಸನ್ಮಾನ ಮಾಡೋದು, ಅವರಿಂದ ನಾಲ್ಕು ಒಳ್ಳೆ ಮಾತುಗಳನ್ನ ಹೇಳಿಸೋದು, ಮತ್ತೆ ಸಾಮರಸ್ಯ ಕದಡಿ ಹೋಗಿರ್ತಕ್ಕಂಥದ್ದನ್ನ ಒಂದು ಮಾಡೋದಕ್ಕೂ ಈ ಸಂದರ್ಭವನ್ನು ಬಳಸಿಕೊಂಡು ಸಾಕಷ್ಟು ಹಳ್ಳಿಗಳಲ್ಲಿ ಈ ಕಾರ್ಯಕ್ರಮ ತುಂಬಾ ಅರ್ಥಪೂರ್ಣವಾಗಿ ನಡೀತು. ಮತ್ತೆ ನಮಗೆ ಒಂದು ಆಶ್ಚರ್ಯ ಆಗಿದ್ದೇನೆಂದ್ರೆ ಈ ಕಾರ್ಯಕ್ರಮವನ್ನು ನೋಡೋದಕ್ಕೆ ಬರೀ ಆ ಹಳ್ಳಿ ಜನ ಅಷ್ಟೇ ಸೇರ್ತಿರ್ಲಿಲ್ಲ, ಸುತ್ತಮುತ್ತ ಬೇರೆ ಬೇರೆ ಕಡೆಯಿಂದಲೂ ಕೂಡ ಜನ ಬಂದು ಸೇರ್ತಾ ಇದ್ರು. ಈಗ ನಿನ್ನೆ ತಾನೇ ಕಡೂರಲ್ಲಿ ಹೋಗಿದ್ವಿ. ಆ ಕಡೆ ಕಡೂರಿಂದ ಆಚೆಗೆ ಸಿಂಗಟಗೆರೆ ಆಚೆಗೆ ಇರ್ತಕ್ಕಂಥ ಕೆಲವು ಭಕ್ತರು ಬಂದು, ಬುದ್ಧಿ ನಾವು ಒಂದು ತಿಂಗಳು ಬರೋಕ್ಕಾಗಿಲ್ಲ ಭಕ್ತರಡಿಗೆ ಗುರುವಿನ ಅಡಿಗೆ ಕಾರ್ಯಕ್ರಮ ನೋಡೋದಕ್ಕೆ, ಎರಡು ಮೂರು ದಿನ ಅಂತ ನಾವು ಬಂದಿದ್ದೀವಿ ಬುದ್ಧಿ ಅನ್ನೋ ಮಾತು ಹೇಳಿದ್ರು.
ಓಕೆ.
ಹಿಂಗೆ ಅದು ಎಲ್ಲೆಲ್ಲೋ ಭಕ್ತರುಗಳಿಗೆ ಒಂದು ಆಕರ್ಷಣೆಯಾಗಿ ಅದು ರೂಪುಗೊಳ್ತು. ಅದ್ರ ಪರಿಣಾಮ ಇಡೀ ಸಮಾಜ ಒಂದು ಅಂತೇಳಿ ಸಂಘಟನೆ ಆಯಿತು. ಒಂದು ಒಂದು ರೀತಿಯಲ್ಲಿ ಸಮಾಜದಲ್ಲಿ ಇದ್ದಂಥ ಒಡಕುಗಳೆಲ್ಲವೂ ಕೂಡ ಮರೆಯಾಗಿ ಒಂದು ಸಮಾಜವಾಗಿ ರೂಪುಗೊಳ್ತು. ಆಮೇಲೆ ಒಂದು ಸಮಾಜವಾಗಿ ರೂಪುಗೊಳ್ತು. ಅದೇ ಸಂದರ್ಭಕ್ಕೆ ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳನ್ನು ಕೂಡ ಕರೆಸಿದ್ರು. ಸಿ ಟಿ ರವಿ ಅವರು ಹೋಗಿ ಮುಖ್ಯಮಂತ್ರಿಗಳು ಕರ್ಕೊಂಡು ಬಂದರು, ಬಸವರಾಜ ಬೊಮ್ಮಾಯಿ ಅವರನ್ನ ಕರ್ಕೊಂಡು ಬಂದರು.
ಬಸವರಾಜ ಬೊಮ್ಮಾಯಿ ಆಗಿನ
ಆಮೇಲೆ ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ ತಮ್ಮಯ್ಯನವರು ಇದ್ರು. ಅದ್ರ ಜೊತೆಲಿ ನಮಗೆ ಇವ್ರಿಗೆಲ್ಲರಿಗೂ ನಮ್ಮ ಜೊತೆಯಲ್ಲಿ ಇವರು ತಮ್ಮ ಸೋಮಣ್ಣವರು, ಕಲ್ಮರಡಪ್ಪನವರು, ಬಿ ಎಚ್ ಹರೀಶ್ ಅವರು, ನಮ್ಮ ಮಠದ ಟ್ರಸ್ಟಿಗಳು, ವಿಶೇಷವಾಗಿ ನಮ್ಮ ಮಠದ ಟ್ರಸ್ಟಿಗಳು ಇವರೆಲ್ಲರೂ ಸೇರಿಕೊಂಡು ಒಂದು ಅಪರೂಪದ ಕಾರ್ಯಕ್ರಮ ಮಾಡಿದರು.
ಗೋರು ಚನ್ನಬಸಪ್ಪ.
ಗೌರವ ಚನ್ನಬಸಪ್ಪನವರಿಗೆ ಅವತ್ತು ನಾವೊಂದು ತಾಮ್ರಪತ್ರ ಕೊಟ್ಟು ಸನ್ಮಾನ ಮಾಡಿದ್ದಾಯಿತು. ಆ ನಂತರದಲ್ಲಿ ಸಿರಿಗೆರೆ ಶ್ರೀಗಳು ದಯಮಾಡಿ ಮೊದಲನೇ ನಾವು ಪಟ್ಟಾಧಿಕಾರ ವಹಿಸ್ಕೊಂಡ ನಂತರದಲ್ಲಿ ಮೊದಲನೇ ಬಾರಿಗೆ ಸಿರಿಗೆರೆ ಶ್ರೀಗಳು ಈ ಮಠಕ್ಕೆ ದಯಮಾಡಿಸಿದ್ದದು. ಆ ಥರದಲ್ಲಿ ಒಂದು ಅಪರೂಪದ ಕಾರ್ಯಕ್ರಮ ಅದು ಕೂಡ ಎರಡು ದಿನ ನಡೀತು. ಎರಡು ದಿನ ಬಹಳ ಅದ್ಧೂರಿಯಾಗಿ ಮತ್ತು ಅಷ್ಟೇ ಅರ್ಥಪೂರ್ಣವಾಗಿ ನಡೀತು.
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅದು ಕೂಡ ತುಂಬ ಚೆನ್ನಾಗಿ ನಡೀತು. ಅವಾಗಲೂ ಸಿರಿಗೆರೆ ಶ್ರೀಗಳು ದಯಮಾಡಿಸಿದ್ರು. ಅವಾಗಲೂ ಕೂಡ ನಾವು ನಾವು ಬೇರೆ ಬೇರೆ ರಾಜಕೀಯ ಮುತ್ಸದ್ದಿಗಳನ್ನೆಲ್ಲ ಕರೆಸಿ ತುಂಬ ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಮಾಡಿದ್ವಿ ನಾವು.
ಹ್ಮ್. ಹ್ಮ್.
ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬರಗಾಲ ಇತ್ತು ಅನ್ನೋ ಕಾರಣಕ್ಕೆ, ಆಮೇಲೆ ಕೆಲವು ಕಡೆ ಅತಿರೇಕದ ಮಳೆ ಬಂದು ಬೆಳೆಗಳೆಲ್ಲ ಹಾಳಾಗಿದ್ವು ಅನ್ನೋ ಕಾರಣಕ್ಕೆ, ಹೊಸ ಮಟ್ಟದ ಕಟ್ಟಡ ನಿರ್ಮಾಣ ಆಗ್ತಿತ್ತು ಅನ್ನೋ ಕಾರಣಕ್ಕೆ ಒಂದಿನದ ಕಾರ್ಯಕ್ರಮ ಸರಳವಾಗಿ ಮಾಡಿದ್ವಿ. ಆ ಕಾರ್ಯಕ್ರಮಕ್ಕೆ ನಮ್ಮ ನಿಜಗುಣಾನಂದ ಸ್ವಾಮಿಗಳು ಬಂದಿದ್ರು.
ಹ್ಮ್.
ಅವ್ರಿಗೆ ಅವತ್ತು ಅಭಿನಂದನೆಯನ್ನು ಸಲ್ಲಿಸಿ ಅವರ ಆಶೀರ್ವಚನ ಕೊಡಿಸಿದ್ವಿ.
ಹ್ಮ್.
ಇನ್ನು ಇಪ್ಪತ್ತೈದನೇ ಇಸ್ವಿದು ಈ ಮಠದ ನೂತನ ಕಟ್ಟಡದ ಉದ್ಘಾಟನೆ ಮತ್ತು ಬಸವತತ್ವ ಸಮಾವೇಶ ಎರಡೂ ಕೂಡ ಒಟ್ಟಿಗೆ ನಡೀತು.
ಹ್ಮ್.
ಬಹಳ ವಿಶೇಷವಾಗಿ ಏನಂದ್ರೆ ಈ ಬಸ್ ಈ ವಾರಿಯ ಬಸವತತ್ವ ಸಮಾವೇಶದಲ್ಲಿ ನಾವು ಮೂರು ಜನ ಸಾಧಕರನ್ನು ಸನ್ಮಾನ ಮಾಡಿದ್ವಿ.
ಹ್ಮ್. ಎಸ್.
ಡಾಕ್ಟರ್ ವೀರಣ್ಣ ರಾಜೂರ್ ಅಂತೇಳಿ ವಚನ ಸಾಹಿತ್ಯದ ಬಗ್ಗೆ ತುಂಬಾ ಅಧಿಕೃತವಾಗಿ ಮಾತಾಡಬಲ್ಲಂತ ನಮ್ಮ ನಡುವಿನ ಈಗಿನ ಏಕೈಕ ವಿದ್ವಾಂಸ ಅವರು.
ಹ್ಮ್.
ಆಮೇಲೆ ಕ್ಯಾಪ್ಟನ್ ನವೀನ್ ಅಂತೇಳಿ, ಕ್ಯಾಪ್ಟನ್ ನವೀನ್ ಅಂತ ಅವರು ಅವರು ಈ ಕಾರ್ಗಿಲ್ ಯುದ್ಧದಲ್ಲಿ ನೇರವಾಗಿ ಭಾಗವಹಿಸಿ ಅದರ ಒಂದು ಅದರ ಭೀಕರತೆಯನ್ನು ಸ್ವತಃ ಅನುಭವಿಸಿ ಬಂದಿರತಕ್ಕಂಥವ್ರು.
ಹೌದು. ಹ್ಮ್.
ಅವರನ್ನ ಸನ್ಮಾನ ಮಾಡಿದ್ದು ಒಂಥರ ನಮ್ಮ ಜನಗಳಿಗೆ ದೇಶಭಕ್ತಿಯನ್ನು ಬಡಿದೆಬ್ಬಿಸ್ತು ಅಂತಾರಲ್ಲ, ಆ ಥರದಲ್ಲಿ ಆಗಿತ್ತು. ಇನ್ನು ಡಾಕ್ಟರ್ ಶಾಲಿನಿ ನಲ್ವಾಡ್ ಅಂತ ನಮ್ಮ ಶರಣ ಪರಂಪರೆಯಲ್ಲಿ ಸೇರಿರ್ತಕ್ಕಂಥ ಹೆಣ್ಮಗಳು, ಮಂಡ್ಯದಲ್ಲಿ ಹುಟ್ಟಿದವರು. ಆದರೆ ಅವ್ರು ಮಾಡಿದ ಸಾಧನೆ ಎಷ್ಟು ದೊಡ್ಡದು ಅಂತ ಹೇಳಿದ್ರೆ, ಏಷ್ಯಾದಲ್ಲೇ ಎರಡನೇ ಅತಿ ದೊಡ್ಡ ಏರ್ ಆಂಬುಲೆನ್ಸ್ ಕಂಪ್ನಿಯನ್ನು ಮಾಡಿದವರು.
Air ambulance.
ಮತ್ತು ಅದರಲ್ಲೂ ಕೂಡ ಒಳ್ಳೊಳ್ಳೆ ಇನ್ವೆನ್ಷನ್ ಮಾಡಿದರು ಅವರು. ಪ್ರಯಾಣಿಕ ವಿಮಾನಗಳಲ್ಲಿ ಆಂಬುಲೆನ್ಸ್ ಥರದಲ್ಲಿ ನಾಲ್ಕಾರು ಸೀಟ್ಗಳನ್ನ ರಿಮೂವ್ ಮಾಡಿ ತೆಗೆದು ಅಲ್ಲಿ ಪೇಷಂಟ್ನ ತಗೊಂಡು ಹೋಗುವಂಥ ಕಡಿಮೆ ಖರ್ಚಿನಲ್ಲಿ ಕೆಲಸ ಮಾಡುವಂಥದ್ದನ್ನು ಅವರು ಮಾಡ್ಕೊ ಆ ಥರದ್ದೆಲ್ಲ ಇನ್ವೆನ್ಷನ್ ಮಾಡಿರ್ತಕ್ಕಂಥವ್ರು.
ಹ್ಮ್. ಹ್ಮ್.
ಅಂಥ ಮೂರು ಜನ ಸಾಧಕರನ್ನು ಸನ್ಮಾನ ಮಾಡಿದ್ದು. ಆನಂತರ ಮರುದಿನ ಇನ್ನೇನು ಉದ್ಘಾಟನೆ ಸಂದರ್ಭ ನಿಮಗೆಲ್ಲ ಗೊತ್ತಿದೆ, ಇತಿಹಾಸ ಅದು. ನಾವು ಎರಡು ದಿನಗಳ ಕಾರ್ಯಕ್ರಮಕ್ಕೆ ಒಂದು ಹದಿನೈದು ಸಾವಿರ ಜನ ಬಂದು ಊಟ ಮಾಡ್ಬೋದು ಅಂದ್ಕೊಂಡಿದ್ವಿ. ಪ್ರಸಾದ ಸ್ವೀಕಾರ ಒಂದು ಹದಿನೈದು ಸಾವಿರ ಜನ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ, ಹದಿನೈದು ಸಾವಿರ ಜನಕ್ಕೆ ಊಟಕ್ಕೆ ಅಂತ ತಯಾರು ಮಾಡ್ಕೊಂಡಿದ್ವಿ. ಆದರೆ ಎಲ್ಲ ಮುಗಿದ ಮೇಲೆ ನಾವು ಲೆಕ್ಕ ಮಾಡಿ ನೋಡಿದ್ರೆ ನಮ್ಮ ಕಾರ್ಯಕ್ರಮ ಎರಡು ದಿನಗಳ ಕಾರ್ಯಕ್ರಮದಲ್ಲಿ ಇಪ್ಪತ್ತಾರು ಸಾವಿರ ಜನ ಬಂದು ಊಟ ಮಾಡ್ಕೊಂಡು ಹೋಗಿರ್ತಕ್ಕಂಥದ್ದು.
ವಾಹ್!
ಅಂದ್ರೆ ಇಪ್ಪತ್ತಾರು ಸಾವಿರ ಜನ ಅವತ್ತು ಬಂದು ಹೋಗಿರ್ತಕ್ಕಂಥದ್ದು.
ದಾಖಲೆ ಅನ್ಸುತ್ತೆ ಬಹುಶಃ.
ಆ ಥರದಲ್ಲಿ ಆಯಿತು. ಅದಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ಮಠದ ನೂತನ ಕಟ್ಟಡ ನಿರ್ಮಾಣ ಆಯಿತು, ನಮ್ಮ ಮಠಕ್ಕೊಂದು ಒಳ್ಳೆ ಅಸ್ಥಿಭಾರ ಸಿಕ್ತು ಅನ್ನುವಂಥ ಒಂದು ಜನಗಳ ಒಂದು ಭಾವುಕತೆ. ಅದ್ರ ಜೊತೆಲಿ ಈ ಮಠದ ಉದ್ಘಾಟನೆಗೆ ಅಂತನೆಯ ನಾಡಿನ ಪ್ರಮುಖ ಪೀಠಗಳ ಏಳು ಜನ ಜಗದ್ಗುರು ದಯಮಾಡಿಸ್ತಾರೆ ಅನ್ನೋದು, ಇದು ಕೂಡ ಒಂದು ಬಹಳ ವಿಶೇಷ ಅಂತ ಅನ್ನಿಸ್ತು. ಈ ಎಲ್ಲ ವಿಶೇಷತೆಗಳು ಸೇರಿಕೊಂಡು ಆ ಆ ಕಾರ್ಯಕ್ರಮ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ನಡೀತು. ಆಮೇಲೆ ಅಲ್ಲಿ ನಮ್ಮ ಒಂದೆರಡು ಕೃತಿಗಳು ಬಿಡುಗಡೆ, ನಿಮ್ದು ಒಂದು ಕೃತಿ ಬಿಡುಗಡೆ ಆಯ್ತಲ್ಲಪ್ಪ, ನಿಮ್ದು ಎರಡು ಕೃತಿಗಳು ಕನ್ನಡ ಇಂಗ್ಲೀಷಲ್ಲಿ ಎರಡು ಕೃತಿಗಳು ಬಿಡುಗಡೆ, ಅದು ತುಂಬ ಅರ್ಥಪೂರ್ಣವಾಗಾಯ್ತು.
ಹೌದು ಹೌದು ಹೌದು, ನಿಮ್ಮ ಆಶೀರ್ವಾದ. ಹೌದು.
ಮತ್ತೆ ಎಲ್ಲ ಹಿರಿಯರು ಕೂಡ ಮಾತಾಡಿದಂಥವ್ರು, ನಮಗೆ ಪ್ರೋತ್ಸಾಹ ಕೊಡುವಂಥ ಮನಸ್ಥಿತಿ ಇರ್ತಕ್ಕಂಥವ್ರೇ. ಮತ್ತು ನಮ್ಮ ನಾವೇನೇ ಒಳ್ಳೇದು ಮಾಡಿದ್ರು ಕೂಡ ನಮ್ಮ ಜೊತೆಲಿ ಇದ್ದು ನಮಗೆ ಆಶೀರ್ವಾದ ಮಾಡ್ತಕ್ಕಂಥ ಗುರುಗಳೇ ಅವರೆಲ್ಲರೂ ಕೂಡ. ಹಾಗಾಗಿ ಅದೊಂದು ನಾವು ಅವ್ರಿಗೆ ಎಷ್ಟು ಕೃತಜ್ಞತೆಗಳನ್ನು ಸಲ್ಲಿಸಿದ್ರು ಕೂಡ ಸಾಲದು. ನಮಗೊಂದು ತೃಪ್ತಿ ಏನಪ್ಪ ಅಂತ ಹೇಳಿದ್ರೆ, ಜಯಚಂದ್ರಶೇಖರ ಸ್ವಾಮಿಗಳವರ ಸಂಕಲ್ಪ ಶಕ್ತಿ ಈಗ ನಿಧಾನಕ್ಕೆ ಸಾಕಾರಗೊಳ್ತಾ ಇದೆ ಅನ್ನುವಂಥದ್ದು ನಮಗೆ ತೃಪ್ತಿ ಇದೆ. ಮುಂದೆನೂ ಕೂಡ ಶೈಕ್ಷಣಿಕವಾಗಿ ಸಾಕಷ್ಟು ಸೇವೆ ಮಾಡಬೇಕಾಗಿದೆ. ಅನಿವಾರ್ಯ ಕಾರಣಕ್ಕೆ ಮಠ ಕಟ್ಟಿದ್ದದು, ನಮ್ಮದು ಉದ್ದೇಶ ಮಠ ಕಟ್ಟೋದಿರಲಿಲ್ಲ. ಏನೋ ಕೆಲವು ತಾಂತ್ರಿಕ ತೊಡಕುಗಳ ಕಾರಣಕ್ಕೆ ನಾವು ಶೈಕ್ಷಣಿಕವಾಗಿ ಮುಂದುವರಿಯೋಕ್ಕಾಗಲಿಲ್ಲ ಅಂತ ಹಿನ್ನೆಲೆಯಲ್ಲಿ ಈ ಮಠವನ್ನು ನಿರ್ಮಾಣ ಮಾಡಿದ್ದು ನಾವು. ಮುಂದೆ ನಾವು ಶೈಕ್ಷಣಿಕವಾದಂಥ ಸಾಕಷ್ಟು ಸೇವೆಯನ್ನು ಮಾಡಬೇಕಾಗಿದೆ. ಮತ್ತು ಅದರಲ್ಲೂ ಶಿಕ್ಷಣ ಅನ್ನುವಂಥದ್ದು, ನಾವು ಮಾಡಿಕೊಡುವಂಥ ಶಿಕ್ಷಣ ಅನ್ನುವಂಥದ್ದು ಇಲ್ಲಿನ ಬಡ ಮತ್ತು ಮಧ್ಯಮ ವರ್ಗದ, ಕೆಳ ಮಧ್ಯಮ ವರ್ಗದ ವಿದ್ಯಾರ್ಥಿಗಳಿಗೆ ಬದುಕನ್ನು ಕಟ್ಟಿಕೊಳ್ಳೋಕೆ ಅವಕಾಶ ಮಾಡುವಂಥ ಶಿಕ್ಷಣ ಕೊಡಬೇಕು ಅನ್ನುವಂಥ ಕನಸುಗಳಿದ್ದಾವೆ. ಅವೆಲ್ಲ ಕನಸುಗಳನ್ನು ನನಸು ಮಾಡುವಂಥ ಶಕ್ತಿಯನ್ನು ಬಸವಣ್ಣವರು ಮತ್ತು ಜಯಚಂದ್ರಶೇಖರ ಸ್ವಾಮಿಗಳು ನಮಗೆ ಕರುಣಿಸ್ಬೇಕು ಅಂತೇಳಿ ನಾವಾದರೂ ಕೂಡ ಅವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇವೆ. ಹಿಂಗೇನು ಹಲವಾರು ಕನಸುಗಳಿದ್ದಾವೆ. ಸಮಾಜದ ಎಲ್ಲರೂ ಕೂಡ ನಮ್ಮ ಜೊತೆಯಲ್ಲಿ ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ ಮತ್ತು ಸಹಕಾರನೂ ಕೊಡ್ತಾ ಇದ್ದಾರೆ. ಅದೊಂದು ಭರವಸೆ ನಮಗಿದೆ.
ಅದ್ಭುತ ಬುದ್ಧಿ. ಜೊತೆಗೆ ನಿಮ್ಮೆಲ್ಲ ಕನಸುಗಳಿರ್ಲಿ ಅಥವಾ ಗುರಿಗಳು ಈ ತತ್ವಪೀಠದಿಂದ ಮತ್ತೆ ಶಿವಮೊಗ್ಗದಿಂದ ಮಾಡೋದಕ್ಕೆ ಅದೆಲ್ಲದರಲ್ಲೂ ನಾವು ಒಂದ್ ಸಣ್ಣ ಅಳಿಲು ಸೇವೆಗೂ ಕೂಡ ಯಾವಾಗ್ಲೂ ಸದಾ ಇರ್ತೀವಿ.
ನಿಮಗೆ ಜಾಸ್ತಿ ಜಾಸ್ತಿ ಸೇವೆ ಮಾಡೋದು ಶಕ್ತಿ ಬರಲಿ ನಿಮಗೆ.
ಜೊತೆಗೆ
ಹಾಂ, ಭಾಳ ದೊಡ್ಡ ದೊಡ್ಡ ಸೇವೆ ಮಾಡೋ ಶಕ್ತಿ ಬರಲಿ
ಧನ್ಯವಾದಗಳು. ನಿಮ್ಮ ಮತ್ತು ಪೂಜ್ಯರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರ್ಲಿ.
ಗುರುಗಳ. ಬಸವಣ್ಣವ್ರ ಕೃಪೆ ಇರುತ್ತೆ.
ಧನ್ಯವಾದ ಬುದ್ಧಿ.
ಆಗಲಿ, ಒಳ್ಳೇದು ಒಳ್ಳೇದು.
ಬುದ್ಧಿ, ಇಷ್ಟೊತ್ತು ನಾವು ಬಸವ ತತ್ವ ಪೀಠದ ಬಗ್ಗೆ ನಾವು ಪುತ್ಥಳಿ ಹತ್ರ ಅಷ್ಟೊತ್ತು ಇಲ್ಲಿನ ನಿಮ್ಮ ಒಂದು ಆ ಐದು ವರ್ಷದ ಒಂದು ನಂಟನ್ನ ನಾವು ಹಂಚ್ಕೊಂಡು ನಿಮ್ಮಿಂದ ನಾವು ಪಡೆದ್ವಿ.
ಹ್ಞೂ ಇವತ್ತಿನ ಕಾಲಘಟ್ಟದಲ್ಲಿ ತ್ರಿವಿಧ ದಾಸೋಹ ಅಂತ ಹೇಳಿದ್ರೆ ತಕ್ಷಣ ನೆನಪಾಗೋದು ಸಿದ್ಧಗಂಗೆಯ ಶಿವಕುಮಾರ ಮಹಾಸ್ವಾಮಿಗಳವರು. ಬಹುಶಃ ಸೌಜನ್ಯತೆಗೆ ಒಂದು ರೂಪ ಏನಾದರೂ ಇದ್ರೆ ಅದು ಸುತ್ತೂರು ಜಗದ್ಗುರುಗಳು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮತ್ತೆ ಯಾರ ಬಗ್ಗೆನೂ ಕೂಡ ಭಯ ಮತ್ತು ಆತಂಕ ಇಟ್ಟುಕೊಳ್ಳಾರ್ದಂತೆ ಮಾತಾಡುವಂತ ಒಂದು ಆ, ವ್ಯಕ್ತಿತ್ವವನ್ನ ರೂಪಿಸಿಕೊಂಡಿರ್ತಕ್ಕಂಥವ್ರು ಸಾಣೆಹಳ್ಳಿ ಶ್ರೀಗಳವರು. ಹಿಂದೊಂದು ಭಾವಿಸದೆ ಮುಂದೊಂದು ಕಲ್ಪಿಸದೆ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವಿದ್ದ ಠಾವೇ ಕೈಲಾಸ ಅಂತ ಹೇಳಿ, ಸಾಕಪ್ಪ ನನಗೆ ಕೈಲಾಸ ಸಿಕ್ಕರೆ ಸಾಕಪ್ಪ ಅಂತ ಅಂತ ಇದ್ದಾಗ, ಅಲ್ಲೋ ಮಾರಯ್ಯ ಇಷ್ಟೆಲ್ಲ ಮಾಡಿ ಕೈಲಾಸ ಪಡ್ಕೊಳ್ಬೇಕು ಅಂತೀಯಲ್ಲ, ಅದೇನು ವ್ಯವಹಾರ ಅಂತ ತಿಳ್ಕೊಂಡಿದೀಯ, ಕೈಕೂಲಿ ಅಂದ್ಕೊಂಡಿದೀಯ ಕೈಲಾಸ ಅನ್ನೋದನ್ನ? ನೀನ್ ಇರೋ ಜಾಗನೇ ಕೈಲಾಸ ಮಾಡ್ಕೊಂಡಿದೀಯ, ಎಲ್ಲೆಲ್ಲೋ ಕೈಲಾಸ ಐತಿ ಅಂತ ಹುಡ್ಕಕ್ ಹೋಗ್ಬೇಡ, ನೀನಿದ್ದ ಠಾವೇ ಕೈಲಾಸ ಅಂತ ಹೇಳಿ ಕೈಲಾಸವನ್ನ ಕಾಯಕದ ಮೂಲಕ ಕಟ್ಕೊಳ್ಬಹುದು ಅನ್ನುವಂತ ಒಂದು ಸಂದೇಶ ಕೊಟ್ಟಿರ್ತಕ್ಕಂಥ ಮಹಾನುಭಾವ.